ಜಯ ಮೃತ್ಯುಂಜಯ ಸ್ವಾಮೀಜಿ ಕೂಡಲಸಂಗಮದ ಪೀಠದ ಉಚ್ಚಾಟನೆಯ ಬಗ್ಗೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ದೇಗನೊಳ್ಳಿ ಗ್ರಾಮದ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿಗಳು ಏನು ಹೇಳುತ್ತಾರೆ, ಬನ್ನಿ ಕೇಳೋಣ.
ಈಗ ಕೂಡಲ ಸಂಗಮ ಜಗದ್ಗುರು ಪಂಚಮ ಪೀಠ ಕೂಡಲ ಸಂಗಮ ಇವ್ರನ್ನ ಉಚ್ಚಾಟನೆ ಮಾಡಿದ್ದ ಕಾರಣ ಏನ ಅಂತ ನಿಮ್ಮ ಒಂದು ಪ್ರಶ್ನೆ. ನಾನು ಹೇಳೋದಿಷ್ಟೇ, ಯಾವ ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ಇರ್ಬೋದು, ಒಬ್ಬ ಗುರುಗಳು ಇರ್ಬೋದು, ಅವ್ರದೇ ಆಗಿರ್ತಕ್ಕಂಥ ಒಂದು ಕಾನೂನು ಚೌಕಟ್ಟಿದೆ ನಡೆಯಲಿಕ್ಕೆ. ಆ ಕಾನೂನು ಚೌಕಟ್ಟು ಬಿಟ್ಟು ಬೈರ್ ನಡೆದಿರೋದು ನಡೆದ್ರು ಅಂತ ಕೇಳಿದ್ರೆ ಅಲ್ಲಿಯೇ ಆಡಳಿತ ಮಂಡಳಿ ಒಪ್ಕೊಳ್ಳಂಗಿಲ್ಲ ಒಪ್ಕೊಳ್ಳಂಗಿಲ್ಲ. ಯಾಕಂತ ಕೇಳಿದ್ರೆ ನಾವು ಸಮಾಜದಲ್ಲಿ ನುಡಿಬೇಕಾದ್ರೆ ನಡಿಬೇಕಾದ್ರೆ ಬಹಳ ಎತ್ತರದಿಂದ ನಡಿಬೇಕು, ಎತ್ತರದಿಂದ ನುಡಿಬೇಕು. ಸಮಾಜವನ್ನು ನಾವು ಕಟ್ಟಬೇಕಾಗಿತ್ತು ಅಂತ ಕೇಳಿದ್ರೆ ಕೇವಲ ಬೀದಿಗಿಳಿದ ನಾ ಇವತ್ತಿನ ದಿವಸ ನನ್ನ ಮಠವನ್ನು ಮರೆತು ಅಥವಾ ನನ್ನ ನಾ ಎಲ್ಲಿದೆ ಅನ್ನೋದು ಅದು ಸ್ಥಾನವನ್ನು ಮರೆತು ನಾ ಕಟ್ಟಕ್ ಹೋಗ್ತೀನಿ ಅಂತಂದ್ರೆ ನಡೆಯಂಗಿಲ್ಲ. ತಂದೆ ಆಗಿರ್ತಕ್ಕಂಥ ಒಂದು ಚೌಕಟ್ಟಿದೆ, ಒಂದು ಮಠ ಇದೆ. ಆ ಮಠ ಮಂದಿರದಲ್ಲಿ ಕುಳಿತು ಎಲ್ಲರನ್ನು ಕರೆಸಿ ಅಲ್ಲೆಲ್ಲ ಸಭೆ ಸಮಾರಂಭ ಮಾಡಿ ಆ ಪೀಠದ ಒಂದು ಗೌರವ ಘನತೆ ತರಬೇಕಾಗಿರ್ತಕ್ಕಂಥ ಯೋಗ್ಯ ಕರ್ತವ್ಯ ಯಾರ್ದು ಸ್ವಾಮಿಗಳದ್ದಾಗಿರ್ತಕ್ಕಂಥದ್ದು ಇದೆ. ಅದು ಎಲ್ಲರೂ ತಪ್ಪಿರ್ಬೇಕು. ಅದು ಕಾಶ್ಯಪ್ಪನವ್ರ ಸರ್ ಅವರು ತಿಳ್ಕೊಂಡು ಈ ನಮ್ಮ ಪೀಠಕ್ಕೆ ಯೋಗ್ಯ ಅಲ್ಪ, ನೀ ಎಲ್ಲಿ ಮಾತಾಡ್ತಿ ಮಾತಾಡುವು, ಎಲ್ಲಿ ಸಭೆ ಮಾಡ್ತಿ ಮಾಡೋಗು, ನೀ ಸಂಚಾರಿ ಪೀಠ ಎಲ್ಲಿರ್ತಿ ಇರೋಗು, ನೀ ಪೀಠವನ್ನು ಹಿಡ್ಕೊಂಡು ಯೋಗ್ಯ ಮಾಡುದಿಲ್ಲ ಅಂತಂದ್ರೆ ಇದು ನಮ್ಮ ಆ ಕಮಿಟಿ ಒಪ್ಕೊಳ್ಳಂಗಿಲ್ಲ, ನಮ್ಮ ಟ್ರಸ್ಟ್ ಕಮಿಟಿ ಇದಕ್ಕೆ ಮಾನ್ಯತೆ ಕೊಡಂಗಿಲ್ಲ ಅಂತ ಅವ್ರಿಗೆ ನೋವಾಗುವಂಗ ಅವ್ರು ನಡ್ಕೊಂಡಿರ್ಬೇಕು. ಅದಕ್ಕಾಗಿ ಅವ್ರನ್ನ ತೆಗೆದು ಹಾಕಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಒಂದು ಬದುಕುವ ಕಲೆಯನ್ನು ತಪ್ಪಿದ್ದಾರೆ ಅಂತ ನನಗೆ ಅನಿಸುತ್ತದೆ. ಮೊದಲನೇದ ದಸರಾ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ನೀವು ಕೇಳಿದ ಪ್ರಶ್ನೆಯನ್ನ ಮೃತ್ಯುಂಜಯ ಸ್ವಾಮಿಗಳ ಬದ್ದಲ್ ನೀವು ಏನೇ ಹೇಳಕ್ ಪ್ರಯತ್ನ ಮಾಡ್ತೀರಿ. ಮೃತ್ಯುಂಜಯ ಸ್ವಾಮಿಗಳ ಬದ್ದಲ್ಲ ನಾವೇನು ಹೆಚ್ಚು ಹೇಳಕ್ ಪ್ರಯತ್ನ ಮಾಡೋದಿಲ್ಲ. ಈಗ ಮೊದಲನೇದ ಅವ್ರಿಗೆ ಟು ಎ ಮೀಸಲಾತಿ ಅಂತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೆಲ್ಲರೂ ದೊಡ್ಡ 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 ರಾಜಕೀಯ ಹಿಡ್ಕೊಂಡು ದೊಡ್ಡ ರಾಜಕೀಯ ಲೆವೆಲ್ದಾಗ ಹೋಗ್ಬಿಟ್ರು. ಕಾಶ್ಯಪ್ಪನವರಾಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ಅನೇಕ ಗಣ್ಯ ವ್ಯಕ್ತಿಗಳನ್ನ ದೊಡ್ಡ ದೊಡ್ಡವ್ರನ್ನ ರಾಜಕೀಯ ಅವ್ರನ್ನ ಹಿಡಿದು ಅವ್ರು ಹೋಗಾಕ ಪ್ರಯತ್ನ ಮಾಡ್ರು, ಹೋದ್ರು. ಟು ಎ ಮೀಸಲಾತಿ ಕೊಡ್ತಾನಂತೇಳಿ. ಇನ್ನು ಲಿಂಗಾಯತರಿಗೆ ಎಲ್ಲರಿಗೂ ಕೂಡ ಹೇರ ಅವ್ರು, ನೀವು ಅಲ್ಲೊಂದು ಒಂದು ಸ್ಥಾನ ಕೊಟ್ಟು ಇಲ್ಲೊಂದು ನೀ ತಾಲೂಕಾಧ್ಯಕ್ಷ ಇತ್ತು, ಉಪಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ಉಪಾಧ್ಯಕ್ಷ, ಹಿಂಗೆಲ್ಲ ಏನೇನು ಮಾಡ್ಕೋತ ಹೇಳ್ಕೊತ ಹೋಗ್ಬಿಟ್ರು. ಮುಂದೆ ಎಲ್ಲ ಮೇಲೆ ದೊಡ್ಡವ್ರನ್ನೆಲ್ಲ ಹಿಡಿದ ಕಾರ್ಯಕ್ರಮ ಮಾಡ್ಕೊತ ಹೊಂಟ್ರು ಅವ್ರು. ಮುಂದೆ ಒಂದಿನ ಏನಾಯ್ತು, ಅದು ರಾಜಕೀಯ ಒಳಪಡ್ತ ರಾಜಕೀಯ ಒಳಪಡ್ತಂದ ಕೂಡಲೇ ಕಾಶ್ಯಪ್ಪನವ್ರ ಒಂದ್ ಕಡೆ ಮತ್ತು ಯತ್ನಾಳು ಒಂದ್ ಕಡೆ ಆದ ಕೂಡಲೇ ಯತ್ನಾಳ ಹಿಂದೂ ಆದ, ಕಾಶ್ಯಪ್ಪನವರ ಪಂಚಮ ಲಿಂಗಾಯ ವೀರಶೈವ ಲಿಂಗಾಯತ ಆದ. ಅಲ್ಲಿ ಹೇಳ್ದ ವೀರಶೈವ ಲಿಂಗಾಯತ ನೀ ಬರ್ಸು ಅಂತಂದ, ಇವ್ ಹಿಂದೂ ಬರ್ಸತ್ತಂದ. ಅವ್ನಿಗೆ ಏನೂ ಸೂಚಿಸಲಿಲ್ಲ. ಒಂದ್ ಮಾತ ಇವರೆಲ್ಲರೂ ಕೂಡ ಗದಗಿನ ತೊಡೆದಾರ ಎಲ್ಲ ಸ್ವಾಮಿಗಳು ಕೂಡಿಕೆಸಿಂದ ಲಿಂಗಾಯತ ಬರ್ಸು ಅಂತಕ್ಕಂಥ ವೇದಿಕೆ ಮ್ಯಾಲ ಇವ ಪ್ರಥಮದಲ್ಲಿ ನಮ್ಮ ಗುಲುಬ ಬಸವಣ್ಣವರು ಹುಟ್ಟಿದ ಸ್ಥಾನ ಬಸವನ ಭಾಗ್ಯ ಒಳಗೆ ಬಾಡಿ ಒಳಗೆ ವೇದಿಕೆ ಮೇಲೆ ಕೂತ ಲಿಂಗಾಯತ್ ಬರ್ಸಿ ಅಂತ ಎಲ್ಲರ ಸಭೆಗಳು ಕೂಡ ಎಲ್ಲ ಸ್ವಾಮಿಗಳು ಕೂಡ ಹೇಳಿ ತಳಗೆ ಇಳದ ಮತ್ತೆ ಬಂದ ಎಲ್ಲಿ ಚಿಕ್ಕುಡಿಯಾಗ ಮೀಟಿಂಗ್ ಮಾಡಿ ಮತ್ತೆ ವೀರಶೈವ ಪಂಚಮ ಬರ್ಸ್ರಿ ಅಂತ ಹೇಳ್ಕೊತ ಯಾಕೆ ಹೋದ ಅಂತ ಕೇಳಿದ್ರೆ ಏನೂ ಬೇಕಾಗಿಲ್ಲ, ಯಾವ್ದು ದೊಡ್ಡದೇನ್ ಬೇಕಾಗಿಲ್ಲ. ಇವತ್ತಿಲ್ಲ ನಾಳೆ ನಾ ನಾ ಏನೋ ಒಂದ್ ದೊಡ್ಡ ಆ ಯೋಗಿ ಆದಿತ್ಯನಾಥ ಆಗ್ಬೇಕು ಅಂತಕ್ಕಂತ ಇಲ್ಲಿ ಹೊಂಟಾನ ಇಲ್ಲಿ ಕರ್ನಾಟಕದ ಕರೆ ಅದೆಲ್ಲ ಆ, ನಡೆಯುವಂತ ಮಾತೆಲ್ಲ ನಡೆಯಂಗಿಲ್ಲ. ನಾ ಏನ್ ಹೇಳ್ತೇನೆ ಅಂತ ಕೇಳಿದ್ರೆ ಇವತ್ತು ದಿವಸ ಈಗ ಯತ್ನಾಳು ಕೂಡ ನಾನು ಏನೋ ತೆಗೆದು ಹೋಗದ, ಯತ್ನಾಳ್ ತೆಗೆದಾರ ಕಶಪ್ನ ಭೇದ, ಏನ್ ಯತ್ನಾಳ್ ಭೇದಾರ ಮತ್ತೇನ್ ಪ್ರಶ್ನೆ ಬಗ್ಗೆ ತಿಳ್ಕೊಂಡ್ ಕಸಿಂದ ಯತ್ನಾಳ್ ಹಿಡ್ಕೊಂಡ್ ಕಸಿಂದ ಹೊಂಟಾನು. ಯತ್ನಾಳ ಹಿಂದೂ ಹಿಂದೂ ಅಂತಾನು, ಹಿಂದೂ ಮಂದಿ ಹಿಂದೂ ಪಾರ್ಟಿನ ಅವ್ನ್ ತೆಗೆದಾಕೈತಿ, ಮತ್ತೆ ಹಿಂದೂ ಅಂತಾನೆ ಯತ್ನಾಳ್. ಮತ್ತೆ ಎಲ್ಲ ಸ್ವಾಮಿಗಳು ಚೀಲಗಳು ನನ್ನ ಹಿಂದೆ ಬರ್ತಾನ ಇವ, ನನ್ನ ಹಿಂದೆ ಬರ್ತಾರೋ, ನನ್ನ ಹಿಂದೆ ಬೆನ್ನ ಹತ್ತಾರೋ, ಅದೋ ಸಕಲಿಂದ ಬೆನ್ನ ಹತ್ತಾನ. ಯಾವ ಸ್ವಾಮಿಗಳು ಕಾಲ್ ಹಿಡಿದಿಂದಾನ್ರಿ, ಯಾವ ಸ್ವಾಮಿಗಳು ನಮಸ್ಕಾರ ಮಾಡಂದ ನಿಮ್ಗೆ, ಯಾವ ಸ್ವಾಮಿಗಳು ಚೀಲ ಹಿಡಿತಿ ಕದಿ ನಾನು ಕೂಡ ಇವ್ರ ಕಡೆ ಯಾರು ಹೋಗ್ಯಾರು, ಯಾರು ಹೋಗಿಲ್ಲ. ಸುಮ್ಮನೆ ಹೇಳ್ಕೋತ ಹೋಗುವಂತ ಸಂದರ್ಭದಲ್ಲಿ ಯಾಕೆ ಹೇಳ್ಕೋತ ಹೋಗ್ಬೇಕಂತ ಮಾತ? ಇನ್ನೊಬ್ಬರು ಸ್ವಾಮಿಗಳನ್ನ ಅವಹೇಳನಾಗಿ ಮಾತಾಡಬಾರ್ದು ನೀನ. ನಿನ್ನ ಯಾರು ನಿನಗೆ ಅಂದಾರೋ ಅವ್ರನ್ನ ಕೇಳ. ಎಲ್ಲರೂ ಸ್ವಾಮಿಗಳ ಅವಹೇಳನಾಗಿ ಮಾತಾಡುವಂತ ನಿನ್ ದಗದಲ್ಲ, ನೀ ಮಾತಾಡಬಾರ್ದು. ದಯವಿಟ್ಟು ಯಾರು ನಿನ್ನ ಕಡೆ ಬಂದಿಲ್ಲ, ಬಂದವ್ರಿಗೆ ನೀ ಏನ ಬರುಲ್ಲ ಅವ್ರು, ದಯವಿಟ್ಟು ನೀ ಅನ್ನಕ್ ಹೋಗ್ಬೇಡ. ನೀ ಏನಾದ್ರು ಮಾಡ್ಕೊ, ನೀನ್ ರಾಜಕೀಯ ಹಿಡ್ಕೊಂಡು ನೀ ಏನಾದ್ರು ಮಾಡ್ಕೊ, ಆದ್ರ ನೀ ಎಲ್ಲಿ ತಪ್ಪಾದೆ ಅನ್ನೋದು, ನೀ ಎಲ್ಲಿ ಮಾತಾಡಿದ್ರೆ ತಪ್ಪೆ ಅನ್ನೋದು ಒಂದಿಟ್ಟು ವಿಚಾರ ಮಾಡಿ ನೀ ಮಾತಾಡಿ ನೀ ರಾಜಕೀಯ ಬೆಳೆಸೋದು ಉತ್ತಮ ಐತಿ. ಇಟ್ಟ ನಂದು ಹೇಳಿಕೆ ಹೇಳಿಕೆ. ಜೈ ಮೃತ್ಯುಂಜಯ ಸ್ವಾಮಿಗಳ. ಈಗ ಒಟ್ಟು ಯತ್ನಾಳ್ ಹಿಡ್ಕೊಂಡು ಹೋಗ್ಬೇಕು ಅನ್ನೋಂಥ ವಿಚಾರ. ಹಿಂದೆಲ್ಲ ನಾಳೆ ಅವನು ತುಳಿತಾನು ಗ್ಯಾರಂಟಿ ಇದೆ, ನೋಡ್ಕೊತ ಇರ್ಬೇಕಾರೆ ಅವ್ನು ಒಂದು ತುಳಿದ್ರೆ ಇವ್ ಸ್ವಾಮಿ ಎಲ್ಲೂ ಉಳಿಯಂಗಿಲ್ಲ. ಈ ಪ್ರಕಾರ ಒಂದು ರಾಜಕೀಯ ಮಾಡ್ಕೊಂಡು ಹೋಗೋದು ಚಲೋ ಅಲ್ಲ. ಮೊದಲೇ ವಿಚಾರ ಇರ್ತದೆ, ಎಲ್ಲರನ್ನು ಬಾಳ ಗೋಪಾಲ ಹಿಡ್ಕೊಂಡು, ಎಲ್ಲ ಸ್ವಾಮಿಗಳನ್ನ ಹಿಡ್ಕೊಂಡು, ಎಲ್ಲರೂ ಒತ್ತಟ್ಟಿಗೆ ಹಿಡ್ಕೊಂಡು, ಎಲ್ಲರೂ ಜಕ್ಕೊಂಡು ಟುವೆ ಮೀಸಲಾತಿ ಅವ್ನು ಸಾಧ್ಯ ಇತ್ತು ಆ ಪರ. ಬಟ್ ಆ ಪ್ರಕಾರ ಚಾಲನೆ ನಡೀಲಿಲ್ಲ. ಆ ಮುಂದೆ ಏನ್ ನಡೆದು ಹೆಂಗ್ ನಡೆದು ಅವ್ನ್ ಬಿಟ್ಕೊಟ್ಟ ವಿಷಯ, ಅವ್ನ್ ಏನ್ ಮಟ್ಟ ಮಾಡ್ಲಿ. ಎಲ್ಲ ಯತ್ನಾಳ್ ಅವರು ಈಗಾಗಲೇ ಬಿಜೆಪಿ ಪಕ್ಷ ಬಿಡ್ಸ್ಯಾರ. ಅವನ್ನ ಬಿಡ್ಸ್ಯಾರ ಅಂದ್ಕೂಡ್ಲೆ ಯಡಿಯೂರಪ್ಪನ ಮಗನ ಯಡಿಯೂರಪ್ಪನ ನಾ ಅವ್ನ ಕಾಲ್ ಬೀಳಂಗಿಲ್ಲ, ಅವ್ನ ಅವ ಯಾವಾಗೂ ಕೂಡ ಅವ್ನ್ ತಾತ ಅನ್ನಂಗಿಲ್ಲ ಅಜ್ಜ ಅನ್ನಂಗಿಲ್ಲ ತೊಳ್ಕೊತ ಹೇಳ್ತಾನು. ಇಟ್ಟು ಬೇಯ್ತಾ ಮಾಡ್ತಾ ಖರೆ. ಈಗ ಸದ್ಯ ಅವನು ಕರೆದ ಒಂದು ವಿರೋಧ ಪಕ್ಷ ನಾಯಕ ಕೊಟ್ಟರು ಅಥವಾ ಒಂದು ಅಧ್ಯಕ್ಷ ಕೊಟ್ಟರು ಎಲ್ಲ ಖತಮ್ ಆಗಿ ಹೋಗತ್ತೆ. ಎಲ್ಲ ಬಿಂದು ಹಿಂದೂ ಅಧಿಕಾರಿಗಳು ಬಿ ಏನಿದಾರಲ್ಲ ಇವರೆಲ್ಲರೂ ಇವ್ರನ್ನೂ ಮರಿತಾನು, ಎಲ್ಲಾನು ಮರಿತಾವ. ಅವ್ನಿಗೆ ಏನ್ ಬೇಕಾಯ್ತು? ಒಂದು ಅಧಿಕಾರ ಬೇಕಾಯ್ತು ಅವ್ನಿಗೆ.
ರಾಜಕೀಯ ಆಸೆ.
ಹಾ ಒಂದ್ ಯಾವ್ದಾರ ಅಧಿಕಾರ ಬೇಕಾಯ್ತು, ಒಂದು ವಿರೋಧ ಪಕ್ಷ ನಾಯಕ ಬೇಕಾಯ್ತೆ, ಎಲ್ಲ ಒಂದು ಆ ರಾಜ್ಯಾಧ್ಯಕ್ಷ ಬೇಕಾಗಿತ್ತು, ಇಲ್ಲಾಂದ್ರೆ ಒಂದು ಯಾವ್ದಾರ ಒಂದು ಅಧಿಕಾರ ಬೇಕಾಗಿತ್ತು. ಆ ಅಧಿಕಾರ ಸಂಬಂಧ ಇಟ್ಟು ಮಾಡತ್ತಾನ ಇಟ್ಟ. ಅವ್ನು ಇವತ್ತ ಕರೆದು ಇವತ್ತು ಅಧಿಕಾರ ಕೊಟ್ರಂದ್ರ ಎಲ್ಲ ಫಿನಿಶ್ ಮಾಡ್ಕೊಂಡು ಆರಾಮ್ ಇರ್ತಾನೆ.